ಸರ್ಕಾರಕ್ಕೆ ಆಗ್ರಹ ಮಾಡ್ತಕ್ಕಂಥ ವಿಷಯ ಅತಿ ಹೆಚ್ಚು ಮಳೆಯನ್ನು ಬಂದಿರೋದ್ರಿಂದ ಅನಾವೃಷ್ಟಿಯಿಂದ ರೈತರ ಬೆಳೆಯನ್ನು ಸಂಪೂರ್ಣವಾಗಿ ಇವತ್ತು ಹಾಳಾಗ್ತಾ ಇವೆ ಒಂದು ಕಡೆಗೆ ಭೀಮಾ ನದಿಗೆ ಅತಿ ಹೆಚ್ಚು ನೀರು ಬರೋದರಿಂದ ಹಳ್ಳ ಕೊಳ್ಳಗಳಿಗೆ ನೀರು ಬರೋದ್ರಿಂದ ಅದರ ಜೊತೆಗೆ ತಗ್ಗು ಪ್ರದೇಶಗಳಲ್ಲಿ ಅತಿ ಹೆಚ್ಚು ಮಳೆ ಬರೋದ್ರಿಂದ ನೀರು ನಿಲ್ಲದಿಂದ ಇವತ್ತು ತೊಗರಿ ಆಗಿರ್ಬೋದು ಹತ್ತಿ ಆಗಿರ್ಬೋದು ಉದ್ದಾಗಿರ್ಬೋದು ಬೇರೆ ಬೇರೆ ತೋಟಗಾರಿಕೆ ಬೆಳೆಗಳನ್ನು ಸಂಪೂರ್ಣವಾಗಿ ಇವತ್ತು ಹಾಳಾಗ್ತಾ ಇವೆ ಇದನ್ನ ಸರ್ಕಾರ ಈಗಾಗಲೇ ಒಂದು ತಂಡವನ್ನ ಅಧಿಕಾರಿಗಳ ತಂಡ ಬಂದು ಪರಿಶೀಲನೆಯನ್ನು ಕೂಡ ಮಾಡ್ಕೊಂಡು ಹೋಗಿದ್ದಾರೆ ಅದು ಆದ ನಂತರ ಇವತ್ತು ಜಿಲ್ಲಾಧಿಕಾರಿಗಳಾಗಿರ್ಬೋದು ತಹಶೀಲ್ದಾರ್ ಅವರಾಗಿರ್ಬೋದು ಬೇರೆ ಎಲ್ಲ ಆಡಳಿತ ವರ್ಗ ಇವತ್ತು ಅಹ್ ಅಥವಾ ಅನಾವೃಷ್ಟಿಯಿಂದ ಏನು ನಷ್ಟ ಆಗಿದೆ ಅತಿವೃಷ್ಟಿಯಿಂದ ಏನು ನಷ್ಟ ಆಗಿದೆ ಅದಕ್ಕೆ ಪರಿಹಾರವನ್ನು ಒದಗಿಸುವಂತ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಳ್ಳುತ್ತೇವೆ ಅಂತ ಹೇಳಿ ಈಗಾಗಲೇ ಮಾಧ್ಯಮದ ಮುಖಾಂತರ ಹೇಳಿದ್ದಾರೆ ನಾವು ಇವತ್ತು ಸರ್ಕಾರಕ್ಕೆ ಆಗ್ರಹ ಮಾಡುವುದೇನೆಂದ್ರೆ ಹೋದ ವರ್ಷ ಒಂದು ಕಡೆಗೆ ಬೆಳೆಗಳಿಗೆ ಸರಿಯಾದಂತ ಮಳೆ ಇಲ್ಲರ ಸಲುವಾಗಿ ಒಣಿಗೋಗಿ ತೊಗರಿ ನೆಟ್ಟೆ ಹೊಡೆದು ಇನ್ನೊಂದೆಲ್ಲ ಸಮಸ್ಯೆಗಳು ಆಗುದು ಇನ್ನೊಂದು ಕಡೆಗೆ ಈ ವರ್ಷ ಅತಿ ಹೆಚ್ಚು ಮಳೆ ಆಗಾರದಿಂದ ಬೆಳೆಗಳನ್ನ ಹಾಳಾಗ್ತಾ ಇದೆ ಪ್ರತಿ ವರ್ಷ ರೈತರದು ಇದು ಬಹಳ ಕಷ್ಟದ ಪರಿಸ್ಥಿತಿ ಆಗ್ತಾ ಇದೆ ಇದು ಒಂದು ಶಾಶ್ವತವಾದಂತಹ ಪರಿಹಾರವನ್ನ ಒದಗಿಸುವಂತ ನಿಟ್ಟಿನಲ್ಲಿ ಸರ್ಕಾರ ಮುಂದಾಲೋಚನೆ ಕ್ರಮಗಳನ್ನ ಕೈಗೊಳ್ಬೇಕಂತಕ್ಕಂಥ ಆಗ್ರಹವನ್ನ ನಾವು ಮಾಡ್ತಾ ಇದ್ದೀವಿ ರೈತರು ಇಂಥ ಒಂದು ಸಂಕಷ್ಟದ ಪರಿಸ್ಥಿತಿಗಳಿಗೆ ರೈತರು ಇಂತ ಒಂದು ಸಂಕಷ್ಟಗಳ ಪರಿಸ್ಥಿತಿಗೆ ಹೇಗೆ ನಿಭಾಯಿಸಬೇಕು ಇವತ್ತು ನೋಡಿ ಸಾಲ ಸೂಲವನ್ನ ಮಾಡಿ ರೈತರು ತಮ್ಮ ಹೊಲಗಳಲ್ಲಿ ಬಿತ್ತನಕ್ಕೆ ಇವತ್ತು ಬೀಜಕ್ಕಾಗಿರ್ಬೋದು ಗೊಬ್ಬರಕ್ಕಾಗಿರ್ಬೋದು ಹೊಲ ಹೊಲವನ್ನ ಉಳಿಮೆ ಮಾಡ್ಲಿಕ್ಕಾಗಿರ್ಬೋದು ಇವೆಲ್ಲವನ್ನ ರೈತರು ಸಾವಿರಾರು ರೂಪಾಯಿ ಖರ್ಚನ್ನ ಮಾಡಿಕೊಂಡು ತಮ್ಮ ಹೊಲದಲ್ಲಿ ಇವತ್ತು ಬೆಳೆ ಬೆಳತಕ್ಕಂಥ ಕೆಲಸ ಮಾಡಿದ್ದಾರೆ ಈ ಪ್ರತಿ ವರ್ಷ ಹಿಂಗೆ ನಷ್ಟ ಆಗ್ತಾ ಹೋದ್ರೆ ಸರ್ಕಾರದಿಂದ ಈ ನಿರೀಕ್ಷಿತ ಪ್ರಮಾಣದಲ್ಲಿ ಪರಿಹಾರವನ್ನ ಸಿಗದೆ ಹೋದ್ರೆ ರೈತ ಇವತ್ತು ಸಾಲದ ಸುಳಿಗೆ ಸಿಕ್ಕು ನೋಡ್ತಾ ಇದ್ವಿ ಇವತ್ತೆಲ್ಲ ಮಾಧ್ಯಮದಲ್ಲಿ ಎಷ್ಟೋ ಜನ ರೈತರು ಇವತ್ತು ಆತ್ಮಹತ್ಯೆಯನ್ನ ಮಾಡ್ಕೊತಾ ಇದ್ದಾರೆ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಿ ಅತಿ ವೈಜ್ಞಾನಿಕವಾದಂತ ಸೂಕ್ತವಾದಂತ ಪರಿಹಾರವನ್ನು ಒದಗಿಸ್ಬೇಕು ಕಾಟಾಚಾರದ ಪರಿಹಾರವನ್ನು ಒದಗಿಸಿದ್ರೆ ಅದು ನಿಜಕ್ಕೂ ರೈತರಿಗೆ ಅನುಕೂಲ ಆಗ್ತಕ್ಕಂಥದ್ದು ಆಗಲ್ಲ ಸುಮ್ಮನೆ ಮೂಗಿಗೆ ತುಪ್ಪ ಹೊರಸ್ತಕ್ಕಂಥ ಕೆಲಸವನ್ನು ದಯವಿಟ್ಟು ಸರ್ಕಾರ ಮಾಡಬಾರ್ದು ವೈಜ್ಞಾನಿಕವಾದಂತ ರೀತಿಯಲ್ಲಿ ಈಗಾಗಲೇ ನಮ್ದು ಹದಿಮೂರು ಸಾವಿರ ಹೆಕ್ಟೇರ್ ಪ್ರದೇಶವನ್ನ ಬೆಳೆ ಹಾನಿ ಆಗಿದೆ ಅಂತೇಳಿ ಸರ್ಕಾರಕ್ಕೆ ಮಾನ್ಯ ತಹಶೀಲ್ದಾರರು ಮತ್ತು ತೋಟಗಾರಿಕೆ ಇಲಾಖೆ ಆಗಿರ್ಬೋದು ಕೃಷಿ ಇಲಾಖೆ ಆಗಿರ್ಬೋದು ಇವತ್ತು ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ ನಾನು ಶಾಸಕರೇ ಆಗಿರ್ಬೋದು ಅಧಿಕಾರಿಗಳು ಜಿಲ್ಲಾಧಿಕಾರಿಗಳು ಜಿಲ್ಲಾ ಉಸ್ತುವಾರಿಗಳಿಗೆ ಆಗ್ರಹ ಮಾಡೋದೇನಂದ್ರೆ ವೈಜ್ಞಾನಿಕವಾದ ರೀತಿಯಲ್ಲಿ ಪರಿಹಾರವನ್ನ ಕೊಡಿಸಿ ಹೋದ ಸಾರ್ ಇದೆ ಇನ್ನು ಪೂರ್ಣವಾಗಿ ಇವತ್ತು ಇನ್ಸುರೆನ್ಸ್ ವಿಮೆಯನ್ನ ಕ್ಲೇಮ್ ಆಗಿಲ್ಲ ಬಾಕಿಯನ್ನ ಸಂಪೂರ್ಣವಾಗಿ ಬಂದಿಲ್ಲ ಹಿಂದಿಂದ ಕ್ಲೇಮ್ ಮಾಡೋದ್ರ ಜೊತೆಗೆ ಇವತ್ತು ರೈತರಿಗೆ ಕೊಡುವುದರ ಮುಖಾಂತರ ಮುಂದೆ ಏನು ಹಾಳಾಗಿದೆ ಅಲ್ಲ ಅದನ್ನು ಕೂಡ ಇವತ್ತು ಇನ್ಸೂರೆನ್ಸ್ ಅನ್ನ ಬೆಳೆಯ ಇನ್ಸುರೆನ್ಸ್ ಏನೇನು ರೈತರು ಕಟ್ಟಿದ್ದಾರೆ ಅದನ್ನು ಕೂಡ ಸರಿಯಾದ ರೀತಿಯಿಂದ ವೈಜ್ಞಾನಿಕವಾದ ರೀತಿಯಲ್ಲಿ ಅದನ್ನ ಬೆಳೆ ವಿಮೆಯನ್ನ ಕೊಡಿಸ್ತಕ್ಕಂತ ಜವಾಬ್ದಾರಿ ಸರ್ಕಾರದ ಮೇಲೆ ಇದೆ ಸರ್ಕಾರ ಇದನ್ನು ಇವತ್ತು ಎಷ್ಟೋ ಮನಿ ಹಾಳಾಗಿದೆ ರಸ್ತೆ ಹಾಳಾಗಿದೆ ಬೇರೆ ಬೇರೆ ಏನ್ ನಷ್ಟವನ್ನ ಸಮಗ್ರವಾದಂತಹ ಅಧ್ಯಯನ ಮಾಡಿ ಅದರ ಪ್ರಕಾರ ವೈಜ್ಞಾನಿಕವಾದ ರೀತಿಯಲ್ಲಿ ಪರಿಹಾರವನ್ನು ಒದಗಿಸಬೇಕಂತ ಆಗ್ರಹ ಮಾಡ್ತಾ ಇದ್ದೇನೆ ಅಷ್ಟೇ ಅಲ್ಲದೆ ಹದಿನೈದನೇ ತಾರೀಕಿಗೆ ಆ ಕಲಬುರಗಿ ಜಿಲ್ಲೆಗೆ ನಮ್ಮ ನಾಯಕರಾದಂತ ಯುವ ಮುಖಂಡರಾದಂತ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ ಬಂದು ಎಲ್ಲೆಲ್ಲಿ ಅತಿ ಮಳೆಯಿಂದ ಹಾನಿಗೊಳಗಾದಂತ ಪ್ರದೇಶಗಳಿಗೆ ಭೇಟಿಯನ್ನು ಕೊಡ್ತಕ್ಕಂಥ ಫಲಗಳಿಗೆ ಭೇಟಿ ಕೊಡ್ತಕ್ಕಂಥ ಮನೆಗಳಿಗೆ ಭೇಟಿ ಕೊಡ್ತಕ್ಕಂಥ ಇವತ್ತು ಅಧ್ಯಯನ ಮಾಡೋದ್ರ ಮುಖಾಂತರ ಭೇಟಿಯನ್ನು ಕೊಟ್ಟು ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಿ ಈ ರೈತರ ಪರವಾಗಿ ನಿಲ್ತಕ್ಕಂಥ ಕೆಲಸವನ್ನ ನಮ್ಮ ಜಿ ಡಿ ಎಸ್ ಪಕ್ಷ ಯಾವತ್ತೂ ಕೂಡ ರೈತರ ಪರವಾದಂಥ ಏನಿದೆ ನಾವು ರೈತರ ಪರವಾಗಿ ನಿಂತ್ಕೊಳ್ಳೋದ್ರ ಜೊತೆಗೆ ಸರ್ಕಾರಕ್ಕೆ ಆಗ್ರಹ ಮಾಡತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಹಾಗಾಗಿ ಹದಿನೈದನೇ ತಾರೀಕಿಗೆ ಕುಮಾರಸ್ವಾಮಿ ಅವರು ನಮ್ಮ ಮತ ಅಜ್ಜಲ್ಪುರ್ ಮತಕ್ಷೇತ್ರದ ಪ್ರತಾಪ ಸರ್ಕಲ್ ಹೊನ್ನಕಿರಣಿಗೆ ಅಥವಾ ಸೋಮನಾಥ್ ಹಳ್ಳಿಗೆ ಸೋಮನಾಥ್ ಹಳ್ಳಿಯಲ್ಲಿ ನಿನ್ನೆ ಜನರು ನನಗೆ ಫೋನ್ ಮಾಡಿ ಅಲ್ಲಿ ಅತಿ ಹೆಚ್ಚು ಮಳೆ ಬರೋದ್ರಿಂದ ಮನೆಯಲ್ಲೆಲ್ಲ ನೀರು ಊರು ಜನ ಹೊರಗಡೆ ಬಂದು ಊರು ಹೊರಗಡೆ ಬಂದು ನಿಟ್ಕೊಂಡಿದ್ದ ನಾವು ನೋಡಿದ್ದೀವಿ ಆ ಗ್ರಾಮಕ್ಕೆ ಅಥವಾ ಹೊಣಕಿರಣಗಿ ಗ್ರಾಮಕ್ಕೆ ಭೇಟಿಯನ್ನ ಕೊಡಬೇಕು ಅಂತ ಹೇಳಿ ಕುಡಿಸ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ ನಾಳೆ ಅದ್ರ ತೀರ್ಮಾನವನ್ನ ಆಗ್ತವೆ ಅದರ ನಂತರ ಜೇವರ್ಗಿಗೂ ಕೂಡ ಭೇಟಿ ಮಾಡಿ ಕುಮಾರಣ್ಣವರು ಇದು ನಿಖಿಲ್ ಕುಮಾರಸ್ವಾಮಿ ಅವರು ಎ ಪಿ ಎಂ ಸಿಲಿ ರೈತರ ಸಂವಾದವನ್ನ ರೈತರದ ಏನೇನು ಸಮಸ್ಯೆಗಳು ಇದೆ ಅನ್ನೋದನ್ನ ಸಂವಾದನ ಕೂಡ ಮಾಡಲಿದ್ದಾರೆ ಅದಕ್ಕಾಗಿ ಮಾಧ್ಯಮದ ಮುಖಾಂತರ ಎಲ್ಲರಿಗೆ ತಿಳಿಪಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ